ನಮಸ್ತೆ. ಎರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಂಗಳವಾರ ದಿನ ಕೃಷ್ಣ ಪಕ್ಷ ಅಂದರೆ ಕರಗುವ ಚಂದ್ರ. ಇವತ್ತು ಅಷ್ಟಮಿ ಇದೆ. ಬೆಳಗ್ಗೆಯಿಂದ ರಾತ್ರಿ ಎಂಟು ಗಂಟೆ ಎಂಟು ನಿಮಿಷ ಐವತ್ತೇಳು ಸೆಕೆಂಡ್ವರೆಗೂ. ಆದ್ದರಿಂದ ಮುಹೂರ್ತ ಕಾರ್ಯಗಳನ್ನು ಮಾಡಬಾರದು. ಪೂರ್ವಾಷಾಢ ನಕ್ಷತ್ರ ಇವತ್ತು ಬೆಳಗ್ಗೆಯಿಂದ ರಾತ್ರಿ ಹತ್ತು ಗಂಟೆ ನಲವತ್ತೆಂಟು ನಿಮಿಷ ಇಪ್ಪತ್ತೊಂಬತ್ತು ಸೆಕೆಂಡ್ವರೆಗಿದೆ. ನಕ್ಷತ್ರ ಏನೋ ದೋಷವಿಲ್ಲ, ಕಾರ್ಯಸಿದ್ಧಿ ಉಂಟು. ಆ ನಂತರ ಉತ್ತರಾಷಾಢ ನಕ್ಷತ್ರ ಬರುತ್ತದೆ. ಇದು ಪರವಾಗಿಲ್ಲ, ದೋಷವಿಲ್ಲ. ಆದರೂ ಮಂಗಳವಾರ ಅಷ್ಟಮಿ ದೇವಿ ಪೂಜೆ ಮಾಡಿ ಅಥವಾ ಅವರವರ ಇಷ್ಟ ದೇವತೆಯನ್ನು ಪೂಜೆ ಮಾಡಬಹುದು. ಇವತ್ತು ಪರಿಗೆ ಯೋಗವಿದೆ, ಅದು ಅಶುಭವೇ. ಸಂಜೆ ಆರು ಮೂವತ್ತೈದುವರೆಗಿದೆ. ಈ ರೀತಿಯಾದ ಈ ದಿನದಲ್ಲಿ ಶುಭ ಕಾರ್ಯಗಳಲ್ಲ, ಧರ್ಮ ಕಾರ್ಯಗಳನ್ನು ಮಾಡಬಹುದು. ಇವತ್ತಿನ ಅಷ್ಟಮಿಗೆ ಶೀತಲ ಅಷ್ಟಮಿ ಅಂತ ಹೆಸರು. ಈ ರೀತಿಯಾದ ಇವತ್ತಿನ ದಿನದಲ್ಲಿ ನೂರು ಪರ್ಸೆಂಟ್ ಒಳ್ಳೆಯದು, ನೂರು ಪರ್ಸೆಂಟ್ ಕೆಟ್ಟದು ಇದೆಲ್ಲ ನೋಡೋಣ. ಅದಕ್ಕೆ ಮುಂಚೆ ನಕ್ಷತ್ರ ಪಾದಗಳು. ಇವತ್ತು ಚಂದ್ರನು ಧನುಸು ರಾಶಿಯಲ್ಲಿ ಬೆಳಗಿನ ಜಾವ ನಾಲ್ಕು ಮೂವತ್ತೇಳುವರೆಗಿರುತ್ತದೆ. ಆ ನಂತರ ಮಕರ ರಾಶಿ ಪ್ರಾರಂಭ. ಹಂಗಾಗಿ ಇವತ್ತು ರಾತ್ರಿ ನಾಲ್ಕು ಗಂಟೆ ಮೂವತ್ತೇಳು ನಿಮಿಷದ ಒಳಗಡೆ ಯಾರು ಹುಟ್ಟಿದ್ರು, ಮಕ್ಕಳು ಹುಟ್ಟಿದ್ರು, ಅವರ ಜನ್ಮರಾಶಿ ಧನುರ್ ರಾಶಿ. ಆ ನಂತರ ಮಕರ ರಾಶಿ ಪ್ರಾರಂಭ. ಇವತ್ತಿನ ಪೂರ್ವಾಷಾಢ ನಕ್ಷತ್ರ ಎರಡನೇ ಪಾದ ಬೆಳಗ್ಗೆ ಆರು ಹದಿನೈದರಿಂದ ಹನ್ನೊಂದು ಐದುವರೆಗೂ, ಇದು ಎರಡನೇ ಪಾದ. ಮೂರನೇ ಪಾದ ಆನಂತರ ಪ್ರಾರಂಭವಾಗಿ ಸಂಜೆ ನಾಲ್ಕು ಗಂಟೆ ಐವತ್ತೆಂಟು ನಿಮಿಷದವರೆಗಿರುತ್ತದೆ. ಆನಂತರ ನಾಲ್ಕನೇ ಪಾದ ಪೂರ್ವಾಷಾಢ ನಕ್ಷತ್ರ ಪ್ರಾರಂಭವಾಗಿ ರಾತ್ರಿ ಹತ್ತು ಗಂಟೆ ನಲವತ್ತೊಂಬತ್ತು ನಿಮಿಷದವರೆಗಿರುತ್ತದೆ. ಇಷ್ಟಕ್ಕೆ ಪೂರ್ವಾಷಾಢ ನಕ್ಷತ್ರ ಮುಗಿದು ಅಲ್ಲಿಂದ ಉತ್ತರಾಷಾಢ ನಕ್ಷತ್ರ ಪ್ರಾರಂಭವಾಗಿ ನಾಳೆಯವರೆಗೂ, ಅಂದರೆ ಬೆಳಗಿನ ಜಾವ ನಾಲ್ಕು ಗಂಟೆ ಮೂವತ್ತೇಳು ನಿಮಿಷದವರೆಗೂ ಇದೆ ಅಂತ ಲೆಕ್ಕಕ್ಕೆ ತಗೋಬೋದು. ಬೆಳಗಿನ ಜಾವ ನಾಲ್ಕು ಗಂಟೆ ಮೂವತ್ತೇಳು ನಿಮಿಷದ ಮೇಲೆ ಉತ್ತರಾಷಾಢ ನಕ್ಷತ್ರ ಎರಡನೇ ಪಾದ ಅಂದರೆ ಮಕರ ರಾಶಿ. ಹಂಗಾಗಿ ನಾಲ್ಕು ಗಂಟೆ ಮೂವತ್ತೇಳು ನಿಮಿಷ ಬೆಳಗಿನ ಜಾವದವರೆಗೂ ಧನುರ್ ರಾಶಿ, ಆ ನಂತರ ಮಕರ ರಾಶಿ. ನಾಳೇನು ಅದೇ ಥರ ಇದೇ ಉತ್ತರಾಷಾಢ ನಕ್ಷತ್ರ ಕಂಟಿನ್ಯೂ ಆಗುತ್ತದೆ. ಆ ರೀತಿ ನೋಡೋಕ್ಕೋದ್ರೆ ನಾಳೆಯ ದಿನದಲ್ಲಿ ಹೆಂಗಿದೆ ಅಂತ ಸ್ವಲ್ಪ ನೋಡ್ಕೊಳ್ಳೋಣ. ಇವತ್ತು ಅಷ್ಟಮಿ ಅಂತಂದರೆ ನವಮಿ ನಾಳೆಯೂ ಇದೆ. ನಾಳೆ ಸಂಜೆ ಆರು ಇಪ್ಪತ್ತೊಂಬತ್ತು ಅಲ್ಲಿಯವರೆಗಿದೆ. ನಾಳೆ ಉತ್ತರಾಷಾಢ ನಕ್ಷತ್ರವಿದೆ, ಕ್ಷಯ.
ಹಂಗಾಗಿ ನಾಳೆಯೂ ಶುಭವಲ್ಲ, ಖಂಡಿತ ಗಮನ ಕೊಡಬೇಕು. ಮತ್ತು ಇವತ್ತಿನ ದಿನಕ್ಕೆ ಬರೋಣ ಅಂತಂದರೆ ಎರಡನೇ ತಾರೀಕು ನೂರು ಪರ್ಸೆಂಟ್ ಒಳ್ಳೆಯದು ಕೆಟ್ಟದು ಅಂತ ಅದನ್ನು ನೋಡ್ಕೊಳ್ಳೋಣ. ಇವತ್ತಿನ ದಿನ ಅಶುಭವಾಗಿರುತ್ತದೆ. ಯಾಕೆ ಅಂತಂದರೆ ನಾವು ಫಸ್ಟೇ ಹೇಳಿದಂತೆ ಇವತ್ತಿನ ತಿಥಿಯ ಮೇಲೆ ಅಷ್ಟಮಿ ಅಂತಂತೀವಿ, ದೇವಿ ಪೂಜೆ ಮಾಡ್ಬೋದು, ಇಷ್ಟ ದೇವತೆಯನ್ನು ಪೂಜೆ ಮಾಡ್ಬೋದು. ಆದರೂ ಮುಹೂರ್ತ ಕಾರ್ಯಗಳು ಶುಭ ಕಾರ್ಯಗಳಕ್ಕಿಲ್ಲ ಅಂತ ಹೇಳಿದ್ದೀವಿ. ಆದ್ದರಿಂದಾಗಿ ನಾವು ನೋಡುವಂಥ ವಿಷಯಗಳು ಏನಂತಂದರೆ ಇವತ್ತರಲ್ಲಿ ನೂರು ಪರ್ಸೆಂಟ್ ಶುಭ ಅಂತ ಹೇಳುವ ಶುಭ ಏನಕ್ಕಿರಬೇಕು ಹಂಗೆ ಅಂತಂದರೆ ಕೆಟ್ಟ ದಿನವಾದರೂ ಕೂಡ ಕೆಲವು ಸಮಯ ಎಮರ್ಜೆನ್ಸಿ ಇರುತ್ತದೆ, ಅದಕ್ಕಾಗಿ ಆಗುತ್ತದೆ. ಇದು ಆರು ಗಂಟೆ ಹದಿನೈದು ನಿಮಿಷದಿಂದ ಎಂಟು ಮೂವತ್ತೇಳುವರೆಗೂ ಶುಭಕರವಾಗಿದೆ. ಹತ್ತು ಐವತ್ತ್ಮೂರರಿಂದ ಮಧ್ಯಾಹ್ನ ಮೂರು ಇಪ್ಪತ್ತೈದುವರೆಗೂ ಶುಭವಾಗಿದೆ. ಐದು ಗಂಟೆ ಒಂದು ನಿಮಿಷದಿಂದ ರಾತ್ರಿ ಒಂಬತ್ತು ಹದಿನಾರವರೆಗೂ ಶುಭವಾಗಿದೆ. ರಾತ್ರಿ ಹತ್ತು ಐವತ್ತೇಳರಿಂದ ಬೆಳಗಿನ ಜಾವವರೆಗೂ ಶುಭವಾಗಿದೆ. ಕೆಟ್ಟ ದಿನ, ಶುಭ ಕಾರ್ಯಗಳಿಲ್ಲ. ಆದರೂ ಶುಭ ಸಮಯಗಳನ್ನ ಏನಕ್ಕೆ ಕೊಡ್ತೀವಿ ಅಂದರೆ ಆಸ್ಪತ್ರೆ ಕಾರ್ಯಗಳಿಗೆ, ಎಮರ್ಜೆನ್ಸಿಗೆ, ಇಂಥದಕ್ಕೆ ಮಾತ್ರ ಉಪಯೋಗಿಸ್ಕೊಳ್ಳಿ. ಇಲ್ಲ ಅಂತಂದರೆ ಇನ್ನೊಂದು ದಿನದಲ್ಲಿ ಮಾಡೋಣ. ಇವಾಗ ಹಂಡ್ರೆಡ್ ಪರ್ಸೆಂಟ್ ಕೆಟ್ಟ ಸಮಯಕ್ಕೆ ಬರೋಣ. ಬೆಳಗ್ಗೆ ಆರು ಹದಿನೈದರಿಂದ ಬೆಳಗಿನ ಜಾವ ನಾಲ್ಕು ಮೂವತ್ತೇಳುವರೆಗೂ ವೃಷಭ ರಾಶಿಯವರಿಗೆ ಚಂದ್ರಾಷ್ಟಮ, ಅಂದರೆ ವೃಷಭ ರಾಶಿಯವರಿಗೆ ದೋಷ. ಅದೇ ಥರ ಎಂಟು ಮೂವತ್ತೊಂಬತ್ತರಿಂದ ಹತ್ತು ಹದಿಮೂರುವರೆಗೂ ನಕ್ಷತ್ರ ವಿಷಘಟಿಕಾ ಕಾಲ, ಇದು ಅಶುಭವೇ. ಎಂಟು ನಲವತ್ತೆರಡರಿಂದ ಒಂಬತ್ತು ಮೂವತ್ತೊಂದು ಅಂದರೆ ಬೆಳಗ್ಗೆ ಅಲ್ಲಿಯವರೆಗೂ ದುರ್ಮುಹೂರ್ತ, ಯಾವ ಮುಹೂರ್ತವೂ ಶುಭವಲ್ಲ. ಒಂಬತ್ತು ಹತ್ತೊಂಬತ್ತರಿಂದ ಹತ್ತು ಐವತ್ತೊಂದುವರೆಗೂ ಯಮಕಂಡ ಕಾಲ, ಪ್ರಯಾಣದಲ್ಲಿ ಸ್ವಲ್ಪ ಹುಷಾರಾಗಿರಿ. ಮಧ್ಯಾಹ್ನ ಮೂರು ಇಪ್ಪತ್ತೇಳರಿಂದ ಸಂಜೆ ನಾಲ್ಕು ಐವತ್ತೊಂಬತ್ತುವರೆಗೂ ರಾಹುಕಾಲ, ಪೂಜೆಗೆ ಉನ್ನತವಾದ ಸಮಯವಿದು. ರಾತ್ರಿ ಒಂಬತ್ತು ಹದಿನೆಂಟರಿಂದ ಹತ್ತು ನಲವತ್ತೊಂಬತ್ತುವರೆಗೂ ಮೃತ್ಯು ಪಂಚಕ. ಆದ್ದರಿಂದ ಔಷಧಿ ತಗೊಳ್ಳೋದಾದರೂ ಕತ್ತಲೆಯಲ್ಲಿ ನಡೆಯೋದಾದರೂ ಗಮನ ಕೊಡಿ. ರಾತ್ರಿ ಒಂಬತ್ತು ಇಪ್ಪತ್ತೇಳರ ಮೇಲೆ ಹತ್ತು ಐವತ್ತೈದುವರೆಗೂ ವಿಷಕಾಲ. ಇಲ್ಲಿ ನೋಡಿದ್ರೆ ಮೃತ್ಯು ರಾತ್ರಿ ಒಂಬತ್ತು ಹದಿನೆಂಟಕ್ಕೆ ಸ್ಟಾರ್ಟ್ ಆಗುತ್ತದೆ. ಸ್ವಲ್ಪ ಬಿಟ್ಟು ಅಂದರೆ ಒಂಬತ್ತು ಇಪ್ಪತ್ತೇಳರಿಂದ ವಿಷವು ಸ್ಟಾರ್ಟ್ ಆಗುತ್ತದೆ. ಆದ್ದರಿಂದಾಗಿ ಈ ಸಮಯ ಅಪಾಯಕಾರಿ ಸಮಯ, ನೋಡಿಕೊಂಡು ನಿಮ್ಮ ನಿಮ್ಮ ಕಾರ್ಯಗಳನ್ನು ಮಾಡಿ. ಇವತ್ತು ಶುಭವಾಗಿ ಇಲ್ಲ ಅನ್ನೋ ಒಂದು ಕಾರಣಕ್ಕಾಗಿ ಮತ್ತೊಂದು ಬೇರೆ ವಿಷಯಗಳಿಗೆ ಹೋಗೋಣ. ಯಾವಾಗಲೂ ತಾರಾಬಲ ಚಂದ್ರಬಲ ಅಂತಂತೀವಿ, ಇದು ಅವರವರ ರಾಶಿ ಮೇಲೆ ಹೋಗುತ್ತದೆ. ಆದರೂ ಇವತ್ತು ಎಲ್ಲವೂ ಅಂದರೆ ಅಶುಭವಾಗಿರೋದರಿಂದ ತಾರಾ ಚಂದ್ರಬಲ ಪ್ರತಿಯೊಬ್ಬರಿಗೂ ಇರಲ್ಲ. ಸೇಮ್ ಟೈಮಲ್ಲಿ ನಾವು ಅಂದಿವಿ, ಇದರಲ್ಲಿ ಒಂದು ರಾಶಿಗೆ ಅಧಿಕವಾದ ದೋಷ ಬರುತ್ತದೆ, ಅದು ವೃಷಭ. ರಾತ್ರಿವರೆಗೂ ಅಂತಂದರೆ ಬೆಳಗಿನ ಜಾವ ನಾಲ್ಕು ಮೂವತ್ತೇಳುವರೆಗೂ. ಆಮೇಲೆ ಮಿಥುನ ರಾಶಿಗೆ ದೋಷ ಸ್ಟಾರ್ಟ್ ಆಗುತ್ತದೆ. ನೋಡಿಕೊಂಡು ನಿಮ್ಮ ನಿಮ್ಮ ಕಾರ್ಯಗಳನ್ನ ಮಾಡಿ. ಶುಭ ಸಮಯಗಳು ಕೊಟ್ಟಿದ್ದೀವಿ ಅಷ್ಟೇ. ಆದರೆ ತಾರಾ ಚಂದ್ರಬಲ ಇವತ್ತು ಯಾರಿಗೂ ಇದ್ದರೂ ಕೂಡ ಅದು ಉಪಯೋಗ ಇಲ್ಲ ಅಂತ.